ಸರ್ ಇದು ಬಂದ್ಬಿಟ್ಟು ಕಡಕ್ನಾಥ್ ಅಂತೇಳಿ. ಇದ್ರ ವಿಶೇಷ ಏನು ಅಂತ ಹೇಳಿದ್ರೆ ಕಪ್ಪು ಕೋಳಿ, ಕಪ್ಪು ಮಾಂಸ. ಇದ್ರ ಮೈಯ ಮೇಲಿನ ಕೂದಲು ಸಹಿತನೂ ಕಪ್ಪು, ಕಾಲು ಕೊಕ್ಕು ಇಂದ ಹಿಡಿದು ಕಣ್ಣಿಂದ ಹಿಡಿದು ಹೊರಗಡೆ ಮಾಂಸ ಸಹಿತನೂ ಕಪ್ಪು. ತುಂಬ ಜನ ಹೇಳ್ತಾರೆ, ಓ ಇದನ್ನ ಬಟ್ಲೆ ಇದಕ್ಕೆ ತಟ್ಟೆಗೆ ಹಾಕೊಂಡ್ಬಿಟ್ರೆ ಮಸಿಕೆಂಡ ಹಾಕೊಂಡಿವಿ ಸರ್, ತಿನ್ಬೇಕಾರ್ಬೇಕು ಅಂತ ಫೀಲ್ ಬರುತ್ತೆ ಅಂತಾರೆ. ಬಟ್ ಇದರಲ್ಲಿ ಬಂದ್ಬಿಟ್ಟು ಪ್ರೋಟೀನ್ಸ್ ತುಂಬ ಜಾಸ್ತಿ ಇರುತ್ತೆ. ಇವತ್ತು ಬಂದ್ಬಿಟ್ಟು ಮಾರ್ಕೆಟಲ್ಲಿ ಏನು ಕುರಿ ರೇಟ್ ಇದೆಯೋ ಆರುನೂರು ಏಳ್ನೂರು ರೂಪಾಯಿ, ಅದೇ ಥರ ಐನೂರು ರೂಪಾಯಿ ಕೆ ಜಿಗೆ ನಡೀತಾ ಇದೆ. ಇದು ಬಂದ್ಬಿಟ್ಟು ಆಯುರ್ವೇದಿಕ್ ಆಗಿ ತುಂಬ ಜಾಸ್ತಿ ಪ್ರೋಟೀನ್ ಇರೋದ್ರಿಂದ ಇದು ಬಂದ್ಬಿಟ್ಟು ಈಗ ಬಾಯ್ಲರ್ ಕೋಳಿಗಳನ್ನು ಬಂದ್ಬಿಟ್ಟು ಡಯಾಬಿಟಿಕ್ಸ್ನವರೆಲ್ಲ ಜಾಸ್ತಿ ತಿನ್ನಲ್ಲ. ಬಟ್ ಕಡಕ್ನಾಥನ್ ಬಂದ್ಬಿಟ್ಟು ಬಾಯ್ಲರ್ ಡಯಾಬಿಟಿಕ್ಸ್ನವರು ಎಲ್ಲರೂ ಬಂದ್ಬಿಟ್ಟು ತಿಂತಾ ಇದ್ದಾರೆ ಸರ್. ಹಾಗೆ ಇದು ಬಂದ್ಬಿಟ್ಟು ನೋಡಿ, ಇವತ್ತಿಗೆ ಬಂದ್ಬಿಟ್ಟು ಫೈವ್ ಡೇಸ್ ಮರಿ ಇದು. ಇದು ಭಾರಿ ಚಿಕ್ಕದಾಗಿರುತ್ತೆ ಕಡಕ್ನಾಥ್ ಮರಿಗಳು ಬಂದ್ಬಿಟ್ಟು. ಇದು ಈ ಥರ ಬರುತ್ತೆ ನೋಡಿ. ಈ ಕಡಕ್ನಾಥಲ್ಲಿ ಏನಾಗುತ್ತೆ ಅಂದರೆ ಎರಡು ಥರ ತಳಿಗಳು ಬರುತ್ತೆ. ಒಂದು ನಾರ್ಮಲ್ ಆಗಿ ಒಂದು ಕಡಕ್ನಾಥ್, ಇನ್ನೊಂದು ಝೆಡ್ ಬ್ಲಾಕ್ ಅಂತ ಬರುತ್ತೆ. ಈ ಝೆಡ್ ಬ್ಲಾಕ್ ಅಂದರೆ ಏನು ಅಂತ ಹೇಳಿದ್ರೆ ಇದು ಫುಲ್ ಕಡಕ್ನಾಥ್, ಇದು ಪ್ಯೂರ್ ಕಡಕ್ನಾಥ್ ಇದು. ಈ ನಾರ್ಮಲ್ ಕಡಕ್ನಾಥ್ ಬಂದ್ಬಿಟ್ಟು ಈ ಚೆಸ್ಟ್ ಬಂದ್ಬಿಟ್ಟು ವೈಟ್ ಬರುತ್ತೆ ಸ್ವಲ್ಪ ಇಲ್ಲಿ. ಇದು ನೋಡಿ, ಇದು ಫುಲ್ ಬ್ಲಾಕ್ ಬಂದಿರುತ್ತೆ. ಇದು ಇದು ಬಂದ್ಬಿಟ್ಟು ಪ್ಯೂರ್ ಕಡಕ್ನಾಥ್ ಇದು ಮರಿಗಳು.
ಏನು ಪ್ರೈಸ್ ಇದೆ ಇದು ಅಂತ?
ಸರ್ ಇದು ಬಂದ್ಬಿಟ್ಟು ಒಂದು ತಿಂಗಳು ಮರಿ ಬಂದ್ಬಿಟ್ಟು ನಾವು ತೊಂಬತ್ತು ರೂಪಾಯಿಗೆ ಸೇಲ್ ಮಾಡ್ತೀವಿ ನಾವು. ಬಟ್ ಇದು ಒಂದು ಚಿಕ್ಕ ಮರಿ ಬರುತ್ತಲ್ಲ, ಏನು ಹುಟ್ಟಿದ ಮರಿ, ಒಂದು ಇಪ್ಪತ್ತೈದು ಮೂವತ್ತು ಗ್ರಾಮ್ ಇರುತ್ತಷ್ಟೇ, ಭಾರಿ ಚಿಕ್ಕಕ್ಕೆ ಬಂದ್ಬಿಡೋದು. ಮತ್ತು ಇದನ್ನು ಒಂದು ತಿಂಗ್ ದಿನದ ಮರಿ ಎಲ್ಲ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಬಟ್ ತಿಂಗಳು ಮರಿ ಆದರೆ ವ್ಯಾಕ್ಸಿನೇಷನ್ಸ್ ಎಲ್ಲ ಮುಗ್ದಿರುತ್ತೆ, ಆರಾಮಲ್ಲಿ ಮೇಂಟೈನ್ ಮಾಡೋದು. ಮತ್ತು ಇದೇನು ಅಂದರೆ ತುಂಬ ನಾಚಿಕೆ ಸ್ವಭಾವ ಇವಕ್ಕೆ. ನಾವು ಹತ್ರ ಹೋದರೆ ಸಾಕು, ದೊಡ್ಡ ಕೋಳಿ ಆದರೆ ಅದೇ ಒಂದು ಕಡೆ ಮೂಲೆಗಳಿಗೆ ನೋಡಿ, ಈ ಥರ ಮೂಲೆಗಳಿಗೆ ಸೇರೋದು, ಓಡಾಡೋದು, ಆ ಥರ ಇದು. ಯಾವ ಕೋಳಿಗಳು ಯಾವ ಹಿಡಿಯೋಕ್ಕೆ ಸಹಿತ ಸಿಕ್ಕ, ನೀವು ಎಂಥ ಗುಂಪಿನ ಕೋಳಿಗಳು, ದೊಡ್ಡ ದೊಡ್ಡ ಕೋಳಿಗಳಿದ್ರು ಫಾರಮ್ ಒಳಗೆ ಹೋದ್ಕೊಳ್ಳೋ ಒಂದು ಮೂಲೆಗೆ ಹೋಗ್ಬಿಡ್ತವೆ.
ಓಕೆ.